ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
Bhadrameledande ಯೋಜನೆಯ ನೀರನ್ನು ನವೆಂಬರ್ ತಿಂಗಳ ಒಳಗಾಗಿ ತಾಲೂಕಿಗೆ ಹರಿಸುವುದು ಶತಸಿದ್ಧ ಎಂದು ಶಾಸಕ ಎನ್ ವಿ ಗೋಪಾಲಕೃಷ್ಣ ತಿಳಿಸಿದರು. ತಾಲೂಕಿನ ದೇವಸಮುದ್ರ ಶ್ರೀ ಪರಮೇಶ್ವರಪ್ಪ ಚೌಕಿಮಠದ ಎದುರು ಏರ್ಪಡಿಸಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಭೂಮಿಪೂಜೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತಾಲೂಕಿನ ಶಾಲಾ ಕಾಲೇಜು, ಅಂಗನವಾಡಿ ಕಟ್ಟಡ, ಗ್ರಂಥಾಲಯಗಳ ನಿರ್ಮಾಣ ಹಾಗೂ ದುರಸ್ತಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಈ ಕಾರ್ಯಕ್ರಮಗಳಿಗೆ ಆರು ಪಾಯಿಂಟ್ ಏಳು ಸೊನ್ನೆ ಕೋಟಿ ರು ಅನುದಾನ ನೀಡಲಾಗಿದ್ದು, ರಾಂಪುರದ ಖಾಸಗಿ ಬಸ್ ನಿಲ್ದಾಣ ಅಭಿವೃದ್ಧಿಗೂ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ರಂಗಯ್ಯನದುರ್ಗ ಜಲಾಶಯದಲ್ಲಿ ಕೆಲವು ಕಡೆ ದುರಸ್ತಿ ಕಾರ್ಯವನ್ನು ಕೈಗೊಳ್ಳಲಾಗುತ್ತಿದೆ. ಕಳೆದ ವಾರ ಡ್ಯಾಂಗೆ ಒಳಹರಿವು ಹೆಚ್ಚಾಗಿ ನೀರಿನಿಂದ ಕೆಲವು ರೈತರ ಜಮೀನುಗಳಿಗೆ ಜಲಾವೃತವಾಗಿರಬಹುದು ಎನ್ನುವ ಮುಂದಾಲೋಚನೆಯಿಂದ ಡ್ಯಾಂ ನೀರು ಹೊರಬಿಡಲಾಗಿತ್ತು. ಈ ನೀರು ಮೊದಲು ಕೆಲವು ಕೆರೆಗಳು ತುಂಬಿದ್ದ ಬಳಿಕ ಹಳ್ಳಗಳಿಗೆ ಹರಿಸುವಂತೆ ಸೂಚಿಸಲಾಗಿತ್ತು. ನೀರು ಹರಿದು ಹೋಗುವ ಹಳ್ಳಗಳಲ್ಲಿಯೂ ಹೆಚ್ಚಿನ ಪ್ರಮಾಣದ ಚೆಕ್ ಡ್ಯಾಂ ನಿರ್ಮಿಸಿ ನೀರು ತಡೆಯಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಆರ್ಡಿಪಿಆರ್ ಇಲಾಖೆಯಲ್ಲಿನ ಮೂರ್ನಾಲ್ಕು ರಸ್ತೆ ಕಾಮಗಾರಿಗಳ ಸ್ಥಳ ಬದಲಾಯಿಸಲು ಚಿಂತಿಸಲಾಗಿದೆ. ಉಳಿದಂತೆ ಈ ಇಲಾಖೆಯಿಂದ ರಸ್ತೆ ಅಭಿವೃದ್ಧಿ ಕಾರ್ಯಗಳು ನಡೆಯಲಿದೆ ಎಂದರು. ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರು ವೆಚ್ಚದಲ್ಲಿ ದೇವಸಮುದ್ರ ಕ್ರಾಸ್ನಿಂದ ಆಂಧ್ರ ಗಡಿಯವರೆಗೂ, ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರು ವೆಚ್ಚದಲ್ಲಿ ಮುರುಡಿ ಗ್ರಾಮದಿಂದ ಆಂಧ್ರ ಗಡಿಯವರೆಗೂ ರಸ್ತೆ ಅಭಿವೃದ್ಧಿ ಹಾಗೂ ಕೋನಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ರು ವೆಚ್ಚದ ಎರಡು ಶಾಲಾ ಕೊಠಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು.
ಒಂದು ಕೋಟಿ ಮೂವತ್ತ್ಮೂರು ಲಕ್ಷ ರೂಪಾಯಿ ದುಡ್ಡು ಅವ್ರಿಂದ ನಾನು ಹೋರಾಟ ಮಾಡಿ ತಗೊಂಡಿದ್ದೀನಿ. ಜನಗಳು ಗೊತ್ತಾಗಲ್ಲ ನಾನು ಏನು ಹೋರಾಟ ಮಾಡ್ತಾ ಅಂತ, ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ನಾನು ಮೊದಲಿಂದ ನನ್ನ ಹೋರಾಟ ನಾನು ಯಾರಿಗೂ ತಿಳ್ಸಕ್ ಹೋಗಲ್ಲ. ನಾನು ವೈಯಕ್ತಿಕ ಮನಸ್ಸಲ್ಲಿ ಏನು ಬರುತ್ತೆ, ಎಲ್ಲಿ ಕೂತ್ಕೊಂಡಿರುತ್ತೆ ಅಲ್ಲೇ ಮಾಡಕ್ ಹೋಗ್ತೀನಿ. ಅದನ್ನೇ ಕೆಲವರು ಏ ಎಲ್ಲಿ ಕೂತ್ಕೊಂಡು ಅಲ್ಲೇ ಮಾಡ್ತಾನಂತೆ ರಿಮೋಟ್ ಅಂತ. ನಾನು ಅಹಂಕಾರ ಅಹಮ್ಮದಿಂದ ನಾನು ಮಾತಾಡ್ದವನಲ್ಲ, ಅಲ್ವಲ್ಲ. ಕೆಲವು ಸಂದರ್ಭಗಳು ಸಮಯೋಚಿತವಾಗಿ ಸಮಸ್ಯೆಗಳು ಬಂದಾಗೆ ಕುತ್ಕೊಂಡಿದ್ದ ಜಾಗದಲ್ಲಿ ಮಾತಾಡಬೇಕು.
ಹೇಳು.
ಯಾವ ಅಧಿಕಾರಿಗಳ ಪರಿಚಯ ಇಲ್ಲ ನನಗೆ ಇಡೀ ಕರ್ನಾಟಕದಲ್ಲಿ.
ಏ ಎಲ್ಲ ಇದಾರೆ.
ಯಾರಿಗೂ ಗೊತ್ತಿಲ್ಲ, ಇಡೀ ಕ್ಯಾಬಿನೆಟೇ ಗೊತ್ತು, ವಿಕಾಸ್ ಭವನ ಗೊತ್ತು, ಎಮ್ ಎಸ್ ಬಿಲ್ಡಿಂಗ್ ಗೊತ್ತು. ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ರಿ.
ಸೀನಿಯರ್ ಮೋಸ್ಟ್ ಇದ್ರಿ ಸರ್, ಎಲ್ಲ ಗೊತ್ತಿರುತ್ತೆ.
ನನ್ನ ಜೊತೆಗಿದ್ದ ಕ್ಲರ್ಕುಗಳು ಕೂಡ ಇವತ್ತು I A S ಆಫೀಸರ್ಗಳಾಗಿದ್ದಾರೆ.
ಮೊನ್ನೆ Molakalmuru ಗಣೇಶಂದಿನೇ ಗೊತ್ತಾಗ್ಬಿಡ್ತು.
ಹೀಗಾಗಿ ಮಾಡಿ ನಾವು ಅಲ್ಲಿ ಡೈಲಿ ನಾವು ಅವ್ರ ಪರ್ಸುಯೇಷನಲ್ಲಿ ಇದೀವಿ ನಾನು.
ಸರ್ ಮತ್ತೆ.
ಈಗ ಅದನ್ನು ಅಕ್ಟೋಬರ್ ತಿಂಗಳಲ್ಲಿ ಕೊನೆಯದಲ್ಲಿ ನಿಮಗೆ ತರ್ಟಿ ಫಸ್ಟ್ ಅಕ್ಟೋಬರ್ ಒಳಗೆ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಅಕ್ಟೋಬರ್ ನವಂಬರ್ ಒಳಗೆ ನಿಮಗೆ ನೀರು ತರ್ತಕ್ಕಂಥ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭದ್ರಾ ಮೇಲ್ದಂಡೆ ಆಶ್ವಾಸನೆ ಕೊಟ್ಟಿದ್ದೀನಿ.
ಭದ್ರಾ ಮೇಲೆ ಸರ್.
ಕೆ ಪಿ ಸಿ ಶಾಲೆಯಿಂದ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದವರು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟು ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದು ಒಂದು ಶಾಲೆ ಮತ್ತು ಹಿಂದುಳಿದ ಪ್ರದೇಶ, ಭಾಳ ಎಸ್ ಟಿ ಜಾಸ್ತಿ ಇದೆ. ಯಾವ ಒಂದ್ಸರಿ ಕೇಳಿದ್ರು ನಮಗೆ, ಕಡಿಮೆ ರೂಮ್ಗಳಿದ್ದಾವೆ, ಸ್ವಲ್ಪ ದೊಡ್ಡ ಹಾಲ್ ಥರ ಇರಬೇಕು ಅಂತ. ಅದಕ್ಕೆ ಒಂದೇ ಸರಿ ಅಷ್ಟು ಬಿಲ್ಡಿಂಗು ಕಟ್ಕೊಡಿ, ಎಲ್ಲದಕ್ಕೂ ಕಟ್ಟಬೇಕು.
ಅದನ್ನು ಈಗ ಹೋಗ್ತಾ ಪೂಜೆ ಮಾಡಿ ಹೋಗ್ತೇನೆ. ಅದಕ್ಕೆ ಹಳ್ಳಕ್ಕೆ ಹೋದ್ರೂ ನೀರು ವೇಸ್ಟ್ ಮಾಡ್ಬೇಕು. ಅಲ್ಲಲ್ಲೆಲ್ಲ ಚೆಕ್ ಡ್ಯಾಮ್ಗಳು ಪ್ರತಿಯೊಂದು ಕಡೆ ನಾನು ಹಾಕೊಂಡು ಬಂದಿದ್ದೀನಿ. ಈಗಲೂ ಎರಡು ಚೆಕ್ ಡ್ಯಾಮ್ಗಳು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಒಂದು ಬಂದಿದೆ, ವೆಂಕಟಾಪುರದ ಹತ್ರ ಕೇಳಿದರು. ಇದು ಯಾವುದು ಎಂಥದ್ದು ಚಿನ್ನಾಗರಿ, ಅದು ಹೋಗುತ್ತೆ. ನಿನ್ನೆ ಬಂದರು ರೈತರು, ಆ ಭಾಗ ನಲ್ವತ್ತು ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದೆ. ಇಲ್ಲಣ್ಣ, ಮೊನ್ನೆ ಮಳೆ ಬಂದಾಗ ಇನ್ನೂ ಸ್ವಲ್ಪ ಹೊಡ್ಕೊಂಡು ಹೋಗ್ಬಿಟ್ಟತ್ತೆ, ಅದಾಗೋದಿಲ್ಲ. ಒಂದು ಒಂದು ನಲ್ವತ್ತು ಲಕ್ಷ ರೂಪಾಯಿ. ನಿನ್ನೆ ರಮೇಶ್ ಕಳಿಸಿ ರಾತ್ರಿ ಏಳು ಗಂಟೆವರೆಗೂ ಕೂತ್ಕೊಂಡು ಚರ್ಚೆ ಮಾಡಿಬಿಟ್ಟು ಅಲ್ಲಿಗೇನೆ ಎಸ್ಟಿಮೇಟ್ ಮಾಡಿಸಿ ಕೊಟ್ಟಿದ್ದೀನಿ. ಈಗ ಆದಷ್ಟು ಬೇಗ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಅದನ್ನು ಸ್ವಲ್ಪ ಮಳೆ ಕಡಿಮೆ ಆದ ಕೂಡಲೇ ಪ್ರಾರಂಭ ಮಾಡ್ತೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.